ಶಿವನ ಅಲಂಕಾರ ಅನ್ನೋದು ಕೇವಲ ಆಡಂಬರವಲ್ಲ, ಬದಲಾಗಿ ಬದುಕಿನ ಸರಳತೆಯನ್ನು, ಸಮತೋಲನವನ್ನು ತೋರಿಸುವಂತಹ ಅಲಂಕಾರ. ಶಿವನ ಅಲಂಕಾರ ಸರಳತೆಗೆ ಹೆಸರುವಾಸಿ. ಆಡಂಬರಕ್ಕೆ ಒಲಿಯದ ದೇವ ಸರಳತೆಗೆ ಒಲಿತಾನೆ ಅನ್ಬಹುದು. ಇತರ ಎಲ್ಲ ದೇವತೆಗಳಿಗಿಂತ ವಿಭಿನ್ನವಾದ ಅಲಂಕಾರ ಮಹೇಶ್ವರನಿಗೆ ಮಾಡಲಾಗುತ್ತೆ. ಮಹೇಶ್ವರನು ಆಡಂಬರದ ಅಲಂಕಾರವನ್ನು ಇಷ್ಟಪಡುವುದಿಲ್ಲ, ಸರಳತೆಯ ದೇವ ಅಂತಾನೆ ಹೇಳ್ಬೋದು. ಅಂತಹ ಶಿವನ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೇಬೇಕು. ಜಟೆಯಲ್ಲಿ ಗಂಗೆ, ಅರ್ಧಚಂದ್ರ, ಕಂಠದಲ್ಲಿ ಸರ್ಪ, ಭಸ್ಮಧಾರಣೆ, ತ್ರಿಶೂಲ, ರುದ್ರಾಕ್ಷಿ, ಗಜಚರ್ಮಾಂಬರ, ಹೀಗೆ ಶಿವನ ಅಲಂಕಾರವೇ ವಿಶೇಷ, ವಿಶಿಷ್ಟ. ಈ ಅಲಂಕಾರಗಳು ಸರಳ ಜೀವನ, ಇಂದ್ರಿಯ ನಿಗ್ರಹ, ಸತ್ಯದ ಅರಿವಿನ ಮಹತ್ವವನ್ನು ಹೇಳುತ್ತೆ. ಹಾಗಾದರೆ ಎಲ್ಲ ದೇವತೆಗಳಿಗಿಂತಲೂ ವಿಭಿನ್ನವಾದ ಶಿವನ ಅಲಂಕಾರದ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಬನ್ನಿ, ಹಾಗಾದರೆ ಶಿವನು ಧರಿಸುವಂತಹ ಅಲಂಕಾರದ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಮಹಾದೇವನ ಸಂಪೂರ್ಣ ಅನುಗ್ರಹವನ್ನು ಪಡೆಯಿರಿ. ಶಿವನು ಯಾವಾಗಲೂ ಸವಾರಿ ಮಾಡುವುದು ನಂದಿಯ ಮೇಲೆ. ಶಿವನ ವಾಹನ ನಂದಿ ಅಥವಾ ವೃಷಭ ಅಂತಾನೂ ಕರೀತಾರೆ. ಮಹಾದೇವನು ತನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡಿದ್ದಾನೆ ಅನ್ನೋದನ್ನು ಸೂಚಿಸುವಂತಹ ಸಂಕೇತ ನಂದಿ. ಶಿವನು ಎಂದಿಗೂ ಮನಸ್ಸಿನ ಮಾತನ್ನು ಕೇಳೋದಿಲ್ಲ, ಆದರೆ ಮಾತಿನಂತೆ ಮನಸ್ಸನ್ನು ನಡೆಸ್ತಾನೆ ಅನ್ನೋದು ವೃಷಭನ ಸವಾರಿ ಮಾಡುವ ಸಂಕೇತ ಅಂತ ಹೇಳಲಾಗುತ್ತೆ. ಇನ್ನು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರ್ತಾನೆ, ಅದು ಶಕ್ತಿಯ ಸಂಕೇತ. ಶಿವನನ್ನ ಮುಕ್ಕಣ್ಣ ಅಂತ ಕರೀತಾರೆ. ಇದರರ್ಥ ಮೂರು ಕಣ್ಣುಗಳನ್ನು ಒಳಗೊಂಡಿರುವವನು ಅಂತ. ತ್ರಿನೇತ್ರಧಾರಿಯಾದ ಶಿವನ ಮೂರನೇ ಕಣ್ಣು ಧ್ಯಾನದ ಸಂಕೇತವಾಗಿರುತ್ತೆ. ಭಸ್ಮ ಬಟ್ಟೆಯ ಹೆಸರಿನಲ್ಲಿ ಮಹಾದೇವನು ಚಿತೆಯನ್ನ ಸುತ್ತಿ ಮೈಮೇಲೆಲ್ಲ ಚಿತೆಯ ಬೂದಿಯನ್ನ ಬಳಿದುಕೊಂಡಿರ್ತಾನೆ. ಅಂದರೆ ಮಾನವನ ದೇಹದ ಬೂದಿಯನ್ನ ತನ್ನ ಮೈಮೇಲೆಲ್ಲ ಬಳಿದುಕೊಳ್ತಾನೆ. ಅದು ಅವನ ಸರಳತೆಯನ್ನು ತೋರಿಸುತ್ತೆ. ಅಷ್ಟೇ ಅಲ್ಲದೆ ಬದುಕಿನ ಮೇಲಿನ ನಿರಾಸಕ್ತಿಯನ್ನು ತೋರಿಸುತ್ತೆ. ಬದುಕೆನ್ನುವುದು ಶಾಶ್ವತವಲ್ಲ, ಆಧ್ಯಾತ್ಮವೇ ಶಾಶ್ವತ ಎನ್ನುವುದನ್ನು ಈ ವಿಷಯ ನಮಗೆ ಅರಿವು ಮಾಡಿಕೊಡುತ್ತೆ. ಕೈಲಾಸ ಪರ್ವತದ ಕಲ್ಲಿನ ಬಂಡೆಯ ಮೇಲೆ ಯಾವುದೇ ಅರಮನೆಯಾಗಲಿ ನಿವಾಸವಾಗಲಿ ಶಿವ ಹೊಂದಿಲ್ಲ. ಯಾವಾಗಲೂ ಕೈಲಾಸ ಪರ್ವತದ ಮೇಲೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತುಕೊಳ್ಳುತ್ತಾನೆ. ಕೈಲಾಸವು ದೇಹದೊಳಗೆ ಇರುವ ಸಹಸ್ರ ಚಕ್ರದ ಸಂಕೇತವಾಗಿರುತ್ತೆ. ಶಿವನು ತನ್ನ ಕೈಯಲ್ಲಿ ಹಿಡಿದ ನುಡಿಸುವ ಢಮರುವಿನ ಶಬ್ದವೂ ಅಷ್ಟೇ ಇಡೀ ಬ್ರಹ್ಮಾಂಡದ ಹಗಲು ರಾತ್ರಿಯನ್ನು ಪ್ರತಿನಿಧಿಸುತ್ತೆ. ತಲೆಯ ಮೇಲೆ ಕಿರೀಟದ ಸ್ಥಳದಲ್ಲಿ ಚಂದ್ರನು ಸುಂದರವಾಗಿ ಕುಳಿತಿದ್ದಾನೆ. ಇದು ಆತ್ಮದ ಬೆಳಕಿನ ಸಂಕೇತ. ಶಿವನು ಗಾಂಜಾವನ್ನು ಪ್ರೀತಿಸ್ತಾನೆ. ಏಕಾಗ್ರತೆ ಮತ್ತು ಆಂತರಿಕ ಮಾದಕತೆಯ ಸಂಕೇತ ಇದು ಅಂತಾನೂ ಕೆಲವು ಕಡೆ ಹೇಳಲಾಗಿದೆ. ಸ್ನೇಹಿತರೆ, ಹೀಗೆ ಶಿವನ ಆಭರಣಗಳೇ ವಿಶೇಷ, ವಿಶಿಷ್ಟ. ರುದ್ರಾಕ್ಷಿಯನ್ನು ಧರಿಸ್ತಾನೆ. ರುದ್ರಾಕ್ಷಿ ಜ್ಞಾನ ಮತ್ತು ಸಮತೋಲನದ ಸಂಕೇತ, ಶಾಂತಿಯನ್ನು ನೀಡುತ್ತೆ. ಈ ರುದ್ರಾಕ್ಷಿ ಎನ್ನುವುದು ರುದ್ರನ ಕಣ್ಣಿನ ಹನಿಯಿಂದ ಜನಿಸಿದಂತಹ ವಸ್ತು. ಇನ್ನು ಹುಲಿಯ ಚರ್ಮ ಕಾಮ ಮತ್ತು ಅಹಂಕಾರವನ್ನು ಗೆದ್ದಿರುವ ಜಿತೇಂದ್ರಿಯತೆಯನ್ನು ಸೂಚಿಸುತ್ತೆ. ತ್ರಿಶೂಲವು ಸತ್ವ, ರಜಸ್, ತಮಸ್ ಎಂಬ ಮೂರು ಗುಣಗಳನ್ನು, ಇಚ್ಛಾ, ಕ್ರಿಯಾ ಮತ್ತು ಜ್ಞಾನಶಕ್ತಿಯನ್ನು ನಿಯಂತ್ರಿಸುವ ಸಂಕೇತವಾಗಿರುತ್ತೆ. ಹೀಗೆ ಒಂದೊಂದು ವಸ್ತು ಕೂಡ ಒಂದೊಂದು ರೀತಿಯ ಚಿಹ್ನೆಗಳನ್ನು ತೋರಿಸುತ್ತೆ. ಕೊರಳಲ್ಲಿರುವ ಹಾವು ಹಠಾತ್ ಕೋಪ, ಅಹಂಕಾರವನ್ನು ನಿಯಂತ್ರಿಸಿ ನಮ್ಮ ಆತ್ಮವನ್ನು ಜಾಗೃತಗೊಳಿಸುವ ಶಕ್ತಿಯನ್ನು ತೋರಿಸುತ್ತೆ. ಹೀಗೆ ಶಿವನ ಅಲಂಕಾರ ಆಡಂಬರವಲ್ಲ, ಸರಳ. ಸರಳತೆಗೆ ಹೆಸರುವಾಸಿಯಾದ ಶಿವನ ಅಲಂಕಾರ ಅತ್ಯಂತ ವಿಶಿಷ್ಟವಾದದ್ದು. ಸರಳ ಜೀವನ, ಇಂದ್ರಿಯ ನಿಗ್ರಹ, ಸತ್ಯದ ಅರಿವಿನ ಮಹತ್ವವನ್ನು ತಿಳಿಸಿಕೊಡುತ್ತೆ ಮಹಾದೇವನ ಅಲಂಕಾರದ ವಸ್ತುಗಳು. ಸ್ನೇಹಿತರೆ, ಹೀಗೆ ಶಿವನ ಅಲಂಕಾರದ ಒಂದೊಂದು ವಸ್ತುಗಳು ಕೂಡ ಒಂದೊಂದು ರೀತಿಯಲ್ಲಿ ಜೀವನದ ಪಾಠವನ್ನು ಹೇಳ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.